ಔರಾದ ಪಟ್ಟಣದಲ್ಲಿ ಆಯೋಜಿಸಿದ್ದ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ ಅಭಿನಂದನಾ ಸಮಾರಂಭ ಕಾರ್ಯಕ್ರಮದ ನಿಮಿತ್ತ ನಡೆದ ಮೆರವಣಿಗೆ ಮಂಗಳವಾರ ಸಂಭ್ರಮ ಸಡಗರದಿಂದ ಜರುಗಿತು. ಮುಖ್ಯ ರಸ್ತೆ ಸೇರಿದಂತೆ ಪ್ರಮುಖ ಬೀದಿಗಳಲ್ಲಿ ನಡೆದ ಮೆರವಣಿಗೆಯಲ್ಲಿ ನಾನಾ ಶಾಲಾ ಮಕ್ಕಳಿಂದ ಕೋಲಾಟ ಕಳೆಗಟ್ಟಿತು. ನಾಡೋಜ ಬಸವಲಿಂಗ ಪಟ್ಟದೇವರನ್ನ ಸಾರೋಟಿನಲ್ಲಿ ಮೆರವಣಿಗೆ ಮೂಲಕ ವೇದಿಕೆಗೆ ಕರೆತರಲಾಯಿತು. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡ ಬಸವರಾಜ ದೇಶಮುಖ್ ನೃತ್ಯ ನೆರೆದ ಎಲ್ಲರ ಕಣ್ಮನ ಸೆಳೆಯಿತು. ಕಮಲನಗರ ತಾಲೂಕು ಪಂಚಾಯತ್ ಸಹಾಯಕ ನಿರ್ದೇಶಕ ಶಿವಕುಮಾರ್ ಘಾಟೆ, ಶಿವಶರಣಪ್ಪ ವಲ್ಲೇಪುರೆ, ಕಲ್ಲಪ್ಪ ದೇಶಮುಖ್, ಸಿದ್ದು ಖೂಬಾ, ವಿಶ್ವನಾಥ್ ಬಿರಾದಾರ್, ಅನಿಲ್ ನಿರ್ಮಳೆ, ಅಶೋಕ್ ಶೇಂಬಳಿ ಸೇರಿದಂತೆ ಅನೇಕರು ಹಾಜರಿದ್ದರು.
ಅಕ್ಕ ನಾಗಮ್ಮನ ಕೈಯ ಹಿಡಿದು 6 ವರ್ಷದಲ್ಲಿ ಸಂಗಮಕ್ಕೆ ಹೋಗಿ ಸಂಗಮನ ಧ್ಯಾನವ ಮಾಡಿ ಶರಣ ಧರ್ಮ ತಂದಿದೆಯಣ್ಣ. ಸಂಗಮನಾದನ ಧ್ಯಾನವ ಮಾಡಿ ಶರಣ ಧರ್ಮವ ತಂದಿದೆಯಣ್ಣ. ಆ ಬಸವಣ್ಣ ಬಾರೋ ಬಸವಣ್ಣ.
ಅಪ್ಪ ಕಣೋ, ಜೀವ ಕಣೋ, ದೈವ ಕಣೋ.
ಅಕ್ಕ ನಾಗಮ್ಮನ ಕೈಯ ಹಿಡಿದು 6 ವರ್ಷದಲ್ಲಿ ಸಂಗಮಕ್ಕೆ ಹೋಗಿ, ಅಕ್ಕ ನಾಗಮ್ಮನ ಕೈಯ ಹಿಡಿದು 6 ವರ್ಷದಲ್ಲಿ ಸಂಗಮಕ್ಕೆ ಹೋಗಿ, ಅಕ್ಕ ನಾಗಮ್ಮನ ಕೈಯ ಹಿಡಿದು 6 ವರ್ಷದಲ್ಲಿ ಸಂಗಮಕ್ಕೆ ಹೋಗಿ ಸಂಗಮನ ಧ್ಯಾನವ ಮಾಡಿ ಶರಣ ಧರ್ಮ ತಂದಿದೆಯಣ್ಣ. ಸಂಗಮನಾದನ ಧ್ಯಾನವ ಮಾಡಿ ಶರಣ ಧರ್ಮವ ತಂದಿದೆಯಣ್ಣ. ಆ ಬಸವಣ್ಣ ಬಾರೋ ಬಸವಣ್ಣ.
ಕೊಡಗಿನ ಕಾಡಿನ ಜೇನು ಚಿನುಗೋ ಭಾಷೆನು, ಪ್ರೀತಿ ಸುರಿಸೋ ಚಿಲುಮೆನು, ಮಲ್ನಾಡ ಸಕ್ಕರೆ ನಮ್ಮಲ್ಲಿ ಕನ್ನಡ, ಮಂಡ್ಯದ ಸಕ್ಕರೆ ಸವಿಯಲ್ಲಿ ಕನ್ನಡ, ನಮ್ಮ ನುಡಿಯೇ ಚಂದಾನ, ನಮ್ಮ ಪದವೇ ಅಂದಾನ. ಅಪ್ಪ ಕಣ್ಣು, ಜೀವ ಕಣ್ಣು, ದೈವ ಕಣ್ಣು, ಕರ್ಮ ಕಣ್ಣು, ಸಿದ್ಧ ಕಣ್ಣು, ಪ್ರಾಣ ಕೊಡುವೆ.